ಮಾಡಬಾರ್ಲಿ ತಾವು ಸ್ವಲ್ಪ ಮರಿಗೆ ಹೋಗ್ರಿ, ಮರಿಗೆ ಹೋಗ್ರಿ. ಓ ವಯಸ್ಸಾಯ್ತು ಮಾ.
ಮೊದಲ ನಮ್ಮ ತಂಡ ಹತ್ತೈತಿ, ಇಂಜನ್ ಕಾವಾಗೈತಿ, ಮಿಷನ್ ಚಾಲೂ ಆಗುವಾತ, ಬೆತನ ಗುದ್ದಾಡತ್ತು.
ಹ್ಞೂ ಹ್ಞೂ ಹೌದಾ?
ಮಿಷನ್ ಒಂದು ಇಂಡಿಕೇಟರ್ ಹಚ್ಚಿರ ಒಂದು ಸ್ಟಾರ್ಟರ್ ಹೇಳುವಾತು.
ಹಾಂ ಹಾಂ
ನಾವೇನು ಗುದ್ದಾಡ ಮೇಲೆ ಚಾಲೂ ಮಾಡ್ಕೊಂಡು ಇಂಜನ್ ಚಾಲೂ ಮಾಡ್ಕೊಂಡು ಹೋಗ್ಕೊಂಡು ನೀ ಹಿಂಗ ಹಿಂದಾಸ್ಗೋ.
ಹಿಂದಾಸಿಗೋ ನಿನ್ನ ಹಿಂಬ್ರಿಕೆ ಒಂದು ಒತ್ತಾನ ಒದ್ದಂದ್ರೆ ನಿನ್ನ ತಂಡಿ ಎಲ್ಲ ತಿಂಡಿ ಹಚ್ಚಾಕತ್ ನೋಡಿ.
ಹಾ, ಹಿಂದಾಸ್ಗೋ.
ಯಾವಲೇ ಅಲೇ
ಯಪ್ಪ, ಯಪ್ಪ!
ಯವ್ವ
ನಿನ್ನವನು ಯಾರನ್ನಾರ ಸಾಯಿ ಹೊಡೆದಿ ನಾನು ನಿನ್ನ ಮಗಳು.
ಚಿನ್ನು,
ಓನ್ ಪಪ್ಪ
ನನ್ನ ಮಗಳ ಚಿನ್ನು,
ಓನ್.
ನನ್ನ ಮಗಳ ಚಿನ್ನು, ಇವತ್ತು ಕೂಡಿ ಬಂತು ಚಿನ್ನು.
ಏನ್ ಸುಳ್ಳ ಮಾಡತ್ತ ಕರೆ ಮಾಡತ್ತ ನೀವು?
GR ಪೂಜಾರಿಗೆ ಒಂದು ದೊಡ್ಡ ನಮಸ್ಕಾರಪ್ಪ. ಇವತ್ತು ಕೂಡಿ ಬಂತು ನೋಡ್ರಿ ನನ್ನ ಮಗಳ ಚಿನ್ನು.
ಪಕ್ಕ ಸಿಕ್ತೈಂದಿ ನಿನ್ನ ಮಗಳ ಪಕ್ಕ ಸಿಕ್ತು.
ಏನ್ ಮಾಡಲಿ, ಯಾರ ಆಂಬಲ ಏನೇನೋ ಮಾತಾಡಕೈತಿನಪ್ಪ. ಯಾಕವ್ವ ಈ ಮಂಗ್ಯಾನ ಮಗನ ಕೂಡ ನಿಂದೇನೈತಿ ಇಲ್ಲಿ?
ಯಪ್ಪ, ನಾ ಏನ್ ಮಾಡಾಕತ್ತಿಲ್ಲ, ನಾ ಏನು ಮಾಡಾಕತ್ತಿಲ್ಲಪ್ಪಯ್ಯ.
ಹಾ, ಏನ್ ಮಾಡಕತ್ತಿ? ಹಾ
ಆತಾಗಿಂದ ದೇವ್ರ ಕೋನ್ ಬಂದಿತ್ತು.
ಹಾ
ದೇವ್ರ ಕೋನ್ ಬಂದದ ಮ್ಯಾಗ ಏರಕ್ ಬರಕ್ ಅಳ್ಕೋತ ಓಡಿ ಹಾರ್ ಬರ್ತಿದ್ದೆ. ದೇವ್ರ ಬಂದಂಗೆ ಪೊಲೀಸ್ ಬಂದ್ಬಿಟ್ಟಪ್ಪ. ಅದಕ್ಕಾಗಿ ಇವ್ರ ಹತ್ರ ಚಾಟಿಗೆ ನಿಂತಿದ್ದೆ.
ಹೌದಾ? ಇಲ್ಲ, ಇವ ಒಬ್ಬ ಪೊಲೀಸ್ ಒಬ್ಬ ಕಾಂತಾನ ನಿನ್ನ ಕಣ್ಣಿಗೆ ಒಟ್ಟಿ ಊರಾಗ. ಅವನು ಹೋಗ, ನಮ್ಮ ನಾಟಕ ಮಾಲಕ್ ನಾರಾಯಣ ಅದನ್ನ ಹೋಗಲಿ. ಅವನವನು ಇಡೀ ಊರನ್ನ ಸಂಭಾಳಿಸ್ತಾನ, ಮತ್ತೆ ನಿನ್ನ ಒಬ್ಬಾಕಿನ ಸಂಭಾಳಿಸ್ದೇನು ವಾದ್ಯ ಹೋಗ.
ಯಪ್ಪ, ಎಲ್ಲಾರು ಸಂಭಾಳ್ಸೋದ ಬೇರೆ, ನಾನು ಸಂಭಾಳ್ಸೋದ ಬೇರೆ.
ಹಾ
ಇದು ಆಕ್ಚುಲಿ ಚೆನ್ನಾಗಿರೋದು.
ಹಾ ಏನ ನೀ ನನ್ನ ಹಡ್ದೇವ್, ನಾನು ನಿನ್ನ ಹಡ್ದನು?
ಪಕ್ಕ
ನೀನೇ ನಾನು ಹಡ್ದಿರ್ಬೋದ, ಆದ್ರ ನೀ ಎಟ್ ಹಂಗ ಜಿಗಿತೆ, ನಾ ಎಟ್ ಹಿಂಗ ಜಿಗಿತ.
ಹಾ, ಎಲ್ಲಿ ಜಗದ್ರು ಒಂದ ಕುಣ್ಯ ಹೋದಳೆ. ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬಾಡ್ ನೀ, ನಿಮ್ಮ ಅಪ್ಪದಲ್ಲ ಅಂಜಾಕ್ ಹೋಗ್ಬಾಡ್ ನೀ.
ನಾ ನಿನ್ನ ಮಗಳದನ, ಅಟ್ಟ ಅಂಜಬೇಡ.
ಹಾ, ಏನ್ ಮಾಡಕತ್ತಿದ್ದ ಮಂದಿ?
ಕ್ವಾನ್ ಬಂದಿತ್ತು,
ಇದು ಆಕ್ಚುಲಿ ಚೆನ್ನಾಗಿರೋದು.
ಆಕ್ಚುಲಿ ಚೆನ್ನಾಗಿರೋದು.
ನಾ ಹೇಳ್ತೀನಿ. ಹಾ, ಆಕ್ಚುಲಿ ಚೆನ್ನಾಗಿರೋದು ನನಗೆ ಹೇಳ್ಬೇಕನ್ನಿಸ್ತು ಹೇಳಿ ಅಷ್ಟೇ.
ಅನಿಲ್ ಹೇಳಿದ್ದ ಇದು ನಕ್ಕಿ ಚೆನ್ನಾಗೈತೆ ಅದು.
ಒಳ್ಳೆ ಕೊಡ್ರಿ ನಿಮ್ಮ ಅವ್ರು ನೀವು.
ಏನ್ ಮಾಡಕತ್ತಿದ್ದ ಇಲ್ಲಿ?
ನಿತ್ ಹೊಯ್ಕೊಲ್ಲ ನೆಪ ನಿನಗ.
ಹಾ, ಬರೇ ಕ್ವಾನಟ್ಟ ಬೆನ್ನ ಹತ್ತಿತ್ತಾನ ಚಾಟಿಗೆ.
ಹ್ಞೂ ಅಪ್ಪ, ಅದಕ್ಕೆ ಚಾಟಿಗೆ ನಿಂತಿದ್ದೆ.
ಹೋ ಹೋ ಹೋ, ನೀ ಏನ್ ಮಾಡಾಕತ್ತಿದ್ಪ?
ಕ್ವಾಣ ಬೆನ್ನ ಚಾಟಿಗೆ ಬತ್ತು ಎಮ್ಮೆ ಮಣಕ.
ಹ್ಞೂ ಹಾಂ ಹಾಂ ಹಾಂ
ನಾ ಮರಿ ಕರ್ಕೊಂಡು ಹೋಗೀನಿ.
ಒಂದು ಕೆಲಸ ಮಾಡೋಣ, ಅದನ್ನು ನಾಳೆ ಬೆಳಗ್ಗೆ ಬಿಚ್ಕೊಂಡು ಹೋಗಿ ದನದ ದವಾಖಾನೆ ಗಂಡ ನರ ಕಟ್ಟು ಮಾಡಿಸ್ಬಿಟ್ಟು ನಾವು 3 ತಿಂಗಳು ಮೂಲ್ಯಾಗಿಂದ ಎದ್ದಿರಬಾರ್ದು ಅದು.
ಯಾತರ ಕೊಟ್ಟ ಮಾಡವನಿ, ಯಾತರ ಕಟ್ಟ ಮಾಡವ.
ಹಾ, ಕ್ವಾನ ಕ್ವಾನ ಕ್ವಾನ.
ಕ್ವಾನಿನ ಹಂತಲ್ಲಿ ಎಮ್ಮೆ ಬಂದೈತಿ, ಎಮ್ಮೆ ಬಂದೈತಿ.
ಹಾ
ಎಮ್ಮೆ ಅಂತಲ್ಲಿ ಕ್ವಾನ ಹೋಗಿಲ್ಲ.
ತಮ್ಮ ಯಾವ್ದಾರ ಆಗಲಿ
ಎಲ್ಲಿ ಅಪ್ಪ ಎಮ್ಮೆ ಹತ್ರ ಕ್ವಾನನ ಓಡಿ ಬರಾಕತ್ತಿತ್ತು.
ಆ ನರ ಕಟ್ ಮಾಡ್ತಿ, ಎಮ್ಮಿದೇನು ಕಟ್ ಮಾಡ್ತಿ?
ಆಕ್ಚುಲಿ ಇದು ಚೆನ್ನಾಗಿರೋದು.
ನನಗೂ ಹೇಳ್ಬೇಕನ್ನಿಸ್ತು, ಹೇಳಿ ಅಷ್ಟೇ.
ಅಲ್ಲ, ಹಂಗಲ್ಲಪ್ಪ ನಾ ಹೇಳೋದು.
ಹೇಳಿದಷ್ಟೇ.
ಕೋಣೆನಿಂದ ಎಮ್ಮೆ ಹೋದ್ರ ಕಟ್ ಮಾಡಕ್ ಬರ್ತೈತಿ, ಎಮ್ಮೆಯಿಂದ ಕ್ವಾಣ ಹೋಗಿತ್ತಂದ್ರ
ಹೌದಾ? ಅದನ್ನು ಕಟ್ ಮಾಡ್ತದ ನರ ನರ
ಆ
ಅದನ್ನ ತಕ್ಷಣ ಗುಡುಗು ಮಿಂಚು ಬರ್ತಿದೆ, ಸಟ್ ಪಟ್ ಡೊಡಂ.
ಟಕ್ ಚಿಕ್ ದಡಂ.
ದಡಮ್ ದುಡುಕಿ ಗಿಲ್ಲಿ ಅಂದಂಗ ಆತದ ಬಿಗ್ ಬಾಸ್ದಾಗ.
ಏ ಏನತ್ತಪ್ಪ?
ಮಾಮಾರ ನೀನ
ಯಾರ ಮಾಮಾರ? ನಿನ್ನ ಎಲ್ಲಿ ಬಡದ್ರು ಸಾಯ್ತಿಲ್ಲ ನೀ?
ನಿನ್ನ ಎಲ್ಲಿ ಬಡ್ದು ನೀ ಸಾಯ್ತಿ?
ನಾ ಒಟ್ಟ ಸಾಯಂಗಿಲ್ಲ.
ಆ ಹಾ ಹಿಂಗೆ ಮಾಡ.
ಅಯ್ಯ ದೇವ್ರ ಮಗನ. ಹಾ
ಎಷ್ಟು ದಿವಸ ಭೇಟಿಗೆ ನನ್ನ ಮಗಳ ನೀ ಏನಾಗತ್ತಿ?
ಹಾ ಹೌದು.
ಈಗ ಮಗಳು ಭೇಟಿಯಾಗ್ಯಾಳ, ಮತ್ತು ನಾ ಯಾರ?
ನೀ ಯಾರು ನನಗೇನು ಗೊತ್ತಲೇ? ಏನ್ ಮಗ
ಪೊಲೀಸ್ ಮಾವ ಇವ, ಪೊಲೀಸ್ ಮಾವ ನೋಡಲ್ಲಿ ಬೆಂಡ ಎತ್ತನ ಒಳಗೆ ಹಾಕಿ ಅಟ್ಟ
ಪೊಲೀಸ್ ಒಪ್ಪ ಯಾವ ಪೊಲೀಸ್ ಒಪ್ಪ ಪೋಸ್ಟ್ ಮ್ಯಾನ್ ನೋಡವ. ಆ ಬ್ಯಾಂಡ್ ಎತ್ತಿ
ಯಪ್ಪ, ಅವ್ ಬೆಂಡ್ ಹತ್ತಿರ ನಾವ್ ಯಾಕೆ ಬಿಡುನು, ಬಡಗಿಗೆ ಖಾರ ಹಚ್ಚುನು.
ನೀ ಏನು ಚಿಂತೆ? ಎಲ್ಲ ಬೆಂಡ ಹೊಡೆದತ್, ನೀ ಏನು ತನಿಖೆ ಮಾಡಬೇಡ, ಅನ್ನೇನು ವಿಚಾರ ಮಾಡಬೇಡ. ಅವನ ಎಲ್ಲಿ ಬೆಂಡ ಹತ್ತ ನಾವು?
ನೋಡಿಲ್ಲಿ ಅಷ್ಟ
ಹಾ
ಏನೈತಿ ಅದ್ರ ಹತ್ರ?
ಅಷ್ಟ
ಅಷ್ಟೇ. ನೀ ಅಷ್ಟ ಬಂದ್ರೆ ನಾವು ಅಷ್ಟೇ.
ಅಷ್ಟ.
ಏನೋ ಇಲ್ಲ
ಕಡೆಗೆ ಮಾವ ನಿನ್ನ ಮಗಳನ್ನ ಮಾಂತ್ಯಾತ ಅವ ಪೊಲೀಸ್ ಅದಾನೋ, ಅವ ಲವ್ ಮಾಡಕತ್ತಾನೋ ಕೇಳ.
ಮತ್ತೆ ನಾಬದನ್ಲೇ ಯವ್ವ
ಅಲ್ಲಿ ನಾವೊಬ್ಬ ಇಲ್ಲ, ನಾವೊಬ್ಬ ಇದ್ರೆ ಏನ್ರ ಹಾಕಿತ್ತದ?
ಯಪ್ಪ.
ಒಂದು ಕೆಲಸ ಮಾಡ್ನಿ,
ಏನಪ್ಪ,
ಮಾಂತ್ಯ ನಾ ಕಾಂತ್ಯ.
ನೀವು ಯಾರು ಆಗೋರ್ರಪ್ಪ, ನನಗೇನ ಒಟ್ಟ ಮಾಡೋದಿತ್ತಂದ್ರೆ ಒಂದು 5 ಮಂದಿನ ಲವ್ ಮಾಡಿಬಿಡು ಒಮ್ಮೆ.
ಹಾ ಹಾ
ಹೌದು, ಅಕಸ್ಮಾತ್ ಏನೋ ನಾಳೆ ನಾ ಸಾಯ್ತ.
5 ಮಂದಿಯಾ?
ಹೌದು, 4 ಮಂದಿ ಹೊರಗೆ ಹಾಕಾರ, ಮುಂದೆ ಒಬ್ಬ ಹೊಯ್ಕೊಳಕಾರ ಹಾಕಂಡ ಮಾಡ್ಕೊಂಡ್ಬಿಡ್ನು ನಮ್ಮ ಮನ್ಯಾಗ ನಾವಾರ ಸುದ್ದ.
ಮತ್ 10 ಮಂದಿ ಮಾಡ್ಕೊಂಡ್ರ?
ಹಾಂ, 10 ಮಂದಿ ಮಾಡಿ ಹಂಗೆ ನಾಟಕ ಕಂಪ್ನಿ ಸ್ವಂತ ಮಾಡಕ್ಕೇನ ನೋಡು. ಅದು ತನಿಖೆ ಐತೆ ಹಾಕಿದ ಆಗೈತೆ, ಒಂದು 4-5 ಆಗಿದಾವ ನಡ್ದೈತೆ ಅವ. ಅನ್ನೋ ಸಂಭಾಷಣೆ ಒಂದು 5-6 ವರ್ಷ ಮಾಡಕ್ ಬರ್ತೈತೆ.
ಪಡ್ದ ಮಾಲಕ್ ಬೇರೆ, ಬೆಂಜೋ ಸಟ್ಟು ಬೇರೆ ಆಗಬಾರ್ದು.
ಏಯ್ ನನ್ನ ಮಗಳ ಚಿಣ್ಣು,
ಹಾ ಮತ್ತೆ ಎಲ್ಲಾರ ಮತ್ತೆ ಚೆನ್ನ ಚಿನ್ನ ಇದ ಚಿನ್ನ.
ನನ್ನ ಮಗಳ, ನನ್ನ ಮಗಳ ಚಿಣ್ಣು. ಹಾ
ಹಾ
ಯಪ್ಪ, ಪದೇ ಪದೇ ಅಂದು ನಾನು ಯಾಕೆ ಮನಸ್ಸು ನೋವು ಮಾಡ್ತಿಪ್ಪಪ್ಪ?
ಯವ್ವ ಭಾಳ ಕಷ್ಟಪಟ್ಟು ಹೆಸರಿಟ್ಟದ ಅದು.
ಏ ಭಾಳ ನೋವು ಬೇಡ ಬೇಡ,
ಈ ಹೆಸರು ಇಡ್ಬೇಕಾದ್ರೆ ಎಷ್ಟು ಮಂದಿನ ಕೇಳಿ ಇಟ್ಟಿರ್ಬೇಕು ಹೆಸರು.
ನನ್ನ ಸೊಸಿಗೆ ಭಾಳ ನೋವು ಮಾಡಬೇಡ, ನಂಗೆ ತ್ರಾಸ ಆಕೈತಿ.
ಗಂಗ್ಯಾ, ನಾನು ಸಂಕಟ ನನಗೆ ಸುಮ್ಮೀರ್ ನೀನು. ಯಪ್ಪ, ಲಸ್ಮ ಒಂದ್ ಬಿಡು ಸಾಕು.
ವಾಯ್ ಯವ್ವ, ಅದ ಜಾತಕದಾಗ ಸರಿ ಬರಲಿಲ್ಲ. ಮೊದಲ ಇಟ್ಟಿನ್ಯ ಲಕ್ಕ ಇಟ್ನಿ, ಲಗಮ ಇಟ್ನಿ, ದುರ್ಗ ಇಟ್ನಿ, ಲಸ್ಮ ಇಟ್ನಿ, ಏನು ಬೇಕಾದ ಇಟ್ನಿ. ಆದ್ರ ಚಿಣ್ಣು ಅಂತ ಅವಾಗ ಇಟ್ನಿ, ಅವಾಗ ಅಳೋದು ಗಪ್ಪ ತೊಟ್ಲಾಗ. ಏನು ಶಾನೆ ಆಯ್ತ್ರಿ ಕೂಸ. ಹಾ ಇಲ್ಲ, ಚಲೋ ಆಯ್ತು ಹೆಸರು, ಚಲೋ ಆಯ್ತು.
ಏ ಬಾರಿ ಪೀಸ್ ಮಾವ, ನೀ ಹೆಂಗಾರ ಬಗಲ್ ಮತ್ತೆ ನೀಟ ಹೋಗದ್ದಿ, ನೀ ಹೆಂಗಾರ ಬಗಲ್ ಮಾತ್ರ ನೀಟ ಹೋಗದ್ದಿ.
ಆ ಯಾಕ್ಲೆ ಹಂಗ ನನ್ನ ಮಗಳ ಹೆಂಗೆ ಕಾಣಕತ್ತಾಳ, ನಾ ಹೆಂಗೆ ಕಾಣಕತ್ತನ?
ಮೊನ್ನೆ ವರ್ಷ ಕೂಸ, ಈ ವರ್ಷ ಪೀಸ, ಮಾಸ್ಟರ್ ಪೀಸ್ ಐತಿ ಹೇಳದ.
ಏ ಇನ್ನ ಸಣ್ಣ ಕೂಸ ಐತಿ, ಸಣ್ಣ ಐತಿ.
ಯಪ್ಪ ಇವನ್ ಹೊಟ್ಟೆ ಮ್ಯಾಗ ಬೇಕಾದಂಗ ಆಡ್ಬೋದು ನೋಡು ಪಪ್ಪನ.
ಮಾಸ್ಟರ್ ಪೀಸ್. ನಾ ಒಂದ ಮಾತು ಹೇಳಿ, ಬಡ್ಡಿಗೆ ಬಡ್ಡ್ಯಾಗ ಗಂಟೆ ಬಿಡ್ದು ಗೋಡ ಒಂದ ಉಳ್ಯಾಡ ಹೋಗಿಬಿಡುದು.
ಓಯ್ ತಮ್ಮ,
ತಳಾಗ ಬಿದ್ರು ಒಂದು ಬಾಳೆಕಾಯಿ, ಮ್ಯಾಗ ಬಿದ್ರು ಒಂದು ಬಾಳೆಕಾಯಿ.
Congratulation brother.
ನಿನಗ
ಸಮಾಧಾನ ಬಹುಮಾನ ಈಗಾಗ ಕೊಟ್ಟ ಯಾರ ಬಿದ್ದಾರು ಕೊಟ್ಟಾರ, ಗೆದ್ದಾರು ಕೊಟ್ಟಾರ.
ಬಾ ಹಂಗಾರ ಮತ್ತ ಬಾ.
ನಿನ್ನ ಹಿಂಬಲ್ ಹಿಡಿಯಾಕ ತಲೆ ಕೆಟ್ಟೈತೆ ನಂದ.
ನೀ ಗಣಸರು ಕೂಡ ಹಿಡಿಯವಲ್ಲ.
ಅಯ್ಯ ಪಕ್ಕ ಹೆಂಗಸರು ಜೋಡ ಹಿಡಿತೀನಿ.
ಹ ಯವ್ವ,
ಅಂದ್ರ ಇದು ಅಯ್ಯೋ
ಹಾ ನಾವು ಹೊಳ್ಳೆ
ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲವ್ವ ನಿನ್ನ ಎಲ್ಲಿ ಕಾಣೆಲ್ಲಿ ಕಾಣೆ ಬಾರವ ನಿನ್ನ ಮಗಳ ಮಾಡಿದೆ ಎಲ್ಲವ್ವ ನಿನ್ನ ಎಲ್ಲಿ ಕಾಣೆಲ್ಲಿ ಕಾಣೆ.
ಎಲ್ಲವ್ವ ನೀ ಕಾಣಲಿ ಕಾಣೆ. ಹೌದ್ ನೋಡ, ಅದಕ್ಕ ಸೌಂದತ್ತಿ ಬಸ್ ಹೊಳ್ಳೆ ಹತ್ತಿದ್ದೆ ನೀ.
ಬಡ್ಡಂದ್ರ ಸಟ್ಟ ಐತಿ ಕಾಂದೈತಿ ನಿಮ್ಮದು ಇದೆಲ್ಲ.
ಯಾ ಏ ಇಲ್ಲಪ್ಪ,
ಒಂದು ದೊಡ್ಡ ದೊಡ್ಡ ಮಂದಿ ನಾನು ಯೂಟ್ಯೂಬ್ದಾಗ ನೋಡೇನಿ, ಒಂದು ದೊಡ್ಡ ದೊಡ್ಡ ಮಂದಿ ನಿನ್ನೂ ನೋಡೇನಿ, ನಿನ್ನೂ ನೋಡೇನಿ. ಇದೆಲ್ಲ ಪಕ್ಕ ಅದ ಸಟ್ಟ ಇದೆ.
ಏ
ಹಿಂಗೆ ಹಾಡ ಹಾಡೋದು, ಎಲ್ಲ ಮುಡುಕ ನಮ್ಮಂತಾರ ಕರ್ಕೊಂಡು ಹೋಗೋದು, ಕೈಯಾಗ ಬಳಿ, ಕಿವ್ಯಾಗ ನವಲತ್ತ, ಕಾಮ್ಗೆ ಒಂದು ಡ್ರೆಸ್ಸ ಸೌದತ್ತಿ ಅಲ್ಲೇ ಬಸ್ ಸ್ಟ್ಯಾಂಡ್ ಕನ್ಸೋದು, ನಿನ್ನ ಗಜ್ಮ ಮೈನ್ ಅನ್ನೋದು ಕಳಿಸಿಬಿಡುದು.
Congratulation brother.
ಇವ್ರ ಕೆಲಸ ಅದು.
ಯವ್ವ ಯವ್ವ,
ನಾವೇನು ಅಂತ ಕಂಪ್ನಿ ಅಲ್ಲ ಇದು, ಪಕ್ಕ ಬಿರ್ಸಿನ ಬಿಡಿಗಿ ಕಂಪನಿ ಅದ, ಪೊಲೀಸ್ ಕಂಪನಿ ಅದ, ಪೊಲೀಸ್ ಕಂಪನಿ ಅದ.
ಯಪ್ಪ ಗಂಗ್ಯಾಗ ಹೇಳ, ಗಂಗ್ಯಾಗ ಹೇಳ ಯಪ್ಪ, ಗಂಗ್ಯಾಗ ಹೇಳ ಯಪ್ಪ,
ಏ ಏ ಪೊಲೀಸ್ ಗಂಗ್ಯಾ,
ಏನು ಹೇಳ ಅಕ್ಕಿ ಕಡೆ ಐತಿ ಕೇಳುದು ಏನೈತೆ?
ಗಂಗ್ಯಾಗ ಹೇಳ. ಏಯ್ ಏನ ಏನ ಏನ
ಮಾವ ನಿನ್ನ ಮಗಳ ಹಂತಲ್ಲಿ ಏನೈತಿ, ಏನೈತಿ ಅಂತದೇನೈತಿ?
ಏ ಒಂದ್ ಬಿಳಿ ಕಾರ್ ಐತಿ.
ಮಾವ ನಿನ್ನ ಮಗಳ ಹಂತ ಇಲ್ಲಿ ಏನೈತಿ? ಎಲ್ಲಾರ ಕಡೆ ಇಲ್ಲಾರ್ದ ಅಂತದ್ ಏನೈತಿ?
ಓಹೋ,
ಮಾವ ನಿನ್ನ ಮಗಳ ಹಂತಲ್ಲಿ ಏನೈತಿ, ಏನೈತಿ ಅಂತದೇನೈತಿ?
ಕಾಕ ಮಾಡ್ತೀನಿ ಹೇಳ.
ಮಾವ ನಿನ್ನ ಮಗಳ ಹಂತಲ್ಲೇನೈತಿ, ಏನೈತಿ ಅಂತದೇನೈತಿ? ಹಗಲಿ ರಾತ್ರಿ ನನ್ನ ಜೀವ ಜಗ್ಗತೈತಿ, ಹುಬ್ಬ ಹಿಡಿಸೈತಿ, ತಲಿ ಕೆಡಿಸೈತಿ.
ಹೌದ
ಮಾವ ನಿನ್ನ ಮಗಳ ಹಂತದಲ್ಲಿ ಏನೈತಿ?
ನನ್ನ ಮಗಳಂತಿಲ್ಲ
ಯಪ್ಪ.
ಹೇಳವ.
ನಿನ್ನ ಮಗಳ ಹತ್ರ ಏನೈತಿ ಅಂತ ಕೇಳತಾನ. ಹೇಳ ನೀನು ಅವನ ಹೇಳ ಪದಕೈತಿ.
ಮಗಳ ನನ್ನ ಮಗಳಂತೇಲಿ, ಹೇ ನನ್ನ ಮಗಳಂತೇಲಿ ಪದುಕೈತಿ, ಹೇ ಪದುಕೈತೋ ಬಂಗಾರ ಪದುಕೈತೋ, ನನ್ನ ಮಗಳಂತೇಲಿ ಪದುಕೈತೋ, ಪದುಕೈತೋ ಬಂಗಾರ ಪದುಕೈತೋ.
ಹೌದಾ?
ಆ ಪದಕ ನಗೋ ತಾಸ ಬೇಕಾಗೈತಿ, ಬೇಕಾಗೈತಿ, ಬೇಕಾಗೈತಿ. ಆ ಪದಕ ನನಗೊಂದ್ ತಾಸ ಬೇಕಾಗೈತಿ, ಬೇಕಾಗೈತೋ ಮಾವ ಬೇಕಾಗೈತಿ.
ಬೇಕಾಗೈತಿ ಅಂದ್ರ ನಾನು ಕೊಡೋದಿಲ್ಲ, ಕೊಡೋದಿಲ್ಲ, ನಾನು ಕೊಡೋದಿಲ್ಲ.
ಒಟ್ಟ ಕೊಡುದಿಲ್ಲ.
ಎಂದೂ ಕೊಡಂಗಿಲ್ಲ. ಏ ಕೊಡುದಿಲ್ಲ.
ಸಿಗುದಿಲ್ಲ ಅಂದ್ರ ನಾನು ಬಿಡುದಿಲ್ಲ, ಬಿಡುದಿಲ್ಲ, ನಾನು ಬಿಡುದಿಲ್ಲ.
ಆ
ಸಿಗುದಿಲ್ಲ ಅಂದ್ರ ನಾನು ಬಿಡುದಿಲ್ಲ, ಬಿಡುದಿಲ್ಲ, ನಾನು ಬಿಡುದಿಲ್ಲ.
ಬಿಡುದಿಲ್ಲ ಅಂತ ನಾನು ತೋರ್ಸುದಿಲ್ಲ, ತೋರ್ಸುದಿಲ್ಲ, ನಾನು ತೋರ್ಸುದಿಲ್ಲ.
ಹೌದು. ಹೇಳ ಹೊಟ್ಟೆ ಅಲ್ಲಿ ನಿನಗೆ ಸಿಂಧಿ ಹಳದಲ್ಲಿ ನೀರು ಸರ್ತಕ್ ತೋರಿಸುದ್ರಲ್ಲ ನಾವು ಮಟ್ಟ. ಹೌದು ಹೌದು, ಒಂದ ಹೇಳ,
ಒಂದ್ ಮಾತು ಹೇಳ್ತ ಕೇಳಿಲ್ಲಿ, ಬಿಡುದಿಲ್ಲ, ನಾವು ಬಿಡುದಿಲ್ಲ.
ನಾವು ಎಂದೂ ತೋರ್ಸಂಗಿಲ್ಲ.
ಹೊಲಸೋಲಿ ನಿನ್ನ ಮಗಳಿಗೆ ಸದ್ದ
ಆ
ಆಗಾನೇ 8 ವರ್ಷ ಆತ್ ಹಿಂಗ ಹೊಯ್ಕೊಳಕ್ತಿ ಹೋಗ್ ನೀ.
ಹಾ ಪಾಪಿಸಂಗ್ ಪ್ರಾಣ ಆಸತ್ ಯಾಕೆ ಮಂದಿಗೆ ಬ್ಯಾಸರ ಹಾಕಿರು?
ಅದೆಲ್ಲ ಬ್ಯಾಡ ಈಗ.
ಅವನ ಹೆಸರು ಕೆಡಿಸ್ಕೊತ ಮಂಡ.
ಹೊಲಸೋಲಿ ಹೊಲಸೋಲಿ
ಏನ್ ಹೊಲಿಸೋತಿ? ಬ್ಯಾಡ್ಲೆ, ಸಣ್ಣ ಕೂಸೈತ್ಲೆಪ್ಪ, ಕೈ ಮುಗಿತೀನಿ ಬಿಟ್ಟು ಬಿಡ್ಲೆ.
ಹೊಲಸೋಲಿ
ಏಯ್ ಗಪ್ಪ, ಯಾಕ ತಡಿಲ್ಲ ನೋಡ್ತೀನಿ ನಾನು.
ಯವ್ವ ನಿನ್ ದೊಡ್ಡ ಸಾಹೇಬ್ ಕೊಡ್ತೀನಿ ಗಪ್ಪ.
ಯಾಕ ಏನಾತು? ಏ ಬಾ ಬಾ ಗಂಗೆ ಬಾ, ಏನಾತು? ಅಲ್ಲ ಪೊಲೀಸ್ ಮಮ್ಮ ಏನಾತು?
ನನ್ನ ಮಗಳನ್ನ ಕುಸ್ತಿ ಹಿಡಿಸಿ ಮೇಯಿಸಿದನ.
ಎಷ್ಟು ಚಂದ ಕರೀತಾಳ ಬಾ ಬಾ ಬಾ.
ಏ ಹೌದ, ಸಿಂಹ ಅದ, ಸಿಂಹ ಮ್ಯಾವ್ ಬೆಕ್ಕನ.
ಹಾ ಹಾ
ಯಪ್ಪ ಇದು ಬೇಕಲ್ಲ.
ನಿನ್ನ ಮಗಳು ಯಾವ ಹುಲಿ? ನಿನ್ನ ಮಗಳು ಯಾವ ಹುಲಿ?
ಏ ಯಾರ ನನ್ನ ಮಗಳ ಕೆಣಕಿ ನೋಡ್ಲ, ಗೊತ್ತಾಕತ್ ನಿನಗ.
ನಿನ್ನ ಮಗಳು ಯಾವ ಹುಲಿ? ಯಾವ ಹುಲಿ? ಹೆಣ್ಣು ಹುಲಿಲ್ಲ, ಹೆಣ್ಣು ಹುಲಿ.
ಆ ಇಲ್ಲ, ಗಂಡು ಹುಲಿ ಇದ್ದಂಗ ಆಕಿ, ಗಂಡು ಹುಲಿ ಇದ್ದಂಗ.
ಹಾ, ಪುಲ್ಲಿಂಗ ಸ್ತ್ರೀಲಿಂಗ ಐತಿ
ನೀ ಯಾರು ಸಿದ್ಲಿಂಗನ?
ಇಲ್ಲ.
ನೀ ಯಾ ಲಿಂಗ?
ಇದು ಯಾವ ಹುಲಿ?
ನೀ ಬರಮಲಿಂಗ.
ಬರಮುಲಿ ಗಜ್ಮ ಮುತ್ಯ, ಗಜ್ಮ ಮುತ್ಯ.
ಗಜಲ.
ತುಂಬ ಗಜಮ ಮಾಡ್ಕೊಂಡ ತಿರ್ಗತ್ತಾನೆ ನಮ್ಮ ಗಜಮ ಮುತ್ಯ. ದಮ್ಮ ಇದ್ದವರ ಬರೋ ನಮ್ಮ ಮುತ್ತನ ಎದುರಿಗೆ ನಿಲ್ಲಾಕ.
ನಮ್ ಡೈರೆಕ್ಟ್ ಗಜ್ವಾನೆ.
ಮಾಡ್ತಾನೋ ಮಾಡ್ತಾನೋ ಸಿಕ್ಕಲ್ಲಿ ಗಜಮ ಮಾಡ್ತಾನೋ, ಜಿಗಿತಾನೋ ಮುತ್ತ ಜಿಗಿತಾನೋ, ಗಜ ಗಜ ಮಣಿಯದು ಬಿಡತಾನೋ. ಮಾಡ್ತಾನೋ ಮಾಡ್ತಾನೋ ಸಿಕ್ಕಲ್ಲಿ ಗಜಮ ಮಾಡ್ತಾನೋ, ಜಿಗಿತಾನೋ ಮುತ್ತ ಜಿಗಿತಾನೋ, ಗಜ ಗಜ ಮಣಿಯದು ಬಿಡತಾನೋ. ಒಂದ ಟೈಮ್ಯಾಗ ಮೆರ್ದಾನ ಮುತ್ತ ಮುತ್ತ ಇರಲಾರದಂಗ. ಊರಿಗೆ ಮಿಕ್ಕಿದ ಮಗ ಕುಂತನ ಮುಪ್ಪದ ಮ್ಯಾಗೆ ಗಪ್ಪೆ.
ನಮ್ ಡೈರೆಕ್ಟ್ ಗಜ್ವಾನೆ.
ಗಜಮರಿ ಗಜಮರಿ ಮುತ್ತಾಗ ಬಾರಿ ಗಜಮರಿ, ಹಗರಿಲ್ಲ ಮುತ್ತ ಹಗರಿಲ್ಲ, ಊರಾಗ ಯಾರನ್ನು ಬಿಟ್ಟಿಲ್ಲ. ಗಜಮರಿ ಗಜಮರಿ ಮುತ್ತಾಗ ಬಾರಿ ಗಜಮರಿ, ಹಗರಿಲ್ಲ ಮುತ್ತ ಹಗರಿಲ್ಲ, ಊರಾಗ ಯಾರನ್ನು ಬಿಟ್ಟಿಲ್ಲ.
ಲವ್ ಲವ್ ಅಂತ ತಲೆ ಕೆಡಿಸಿಕೊಂಡು ಕುಂತಿರೋ ಬಾರಿನ್ಯಾಗ.
ಅಕ್ಕ.
ದೊಡ್ಡವನಾಗಿ ಹೇಳ್ತೀನಿ ಕೇಳು ನಾನ ನಿನಗೊಂದು ಮಾತು.
ನಮ್ ಡೈರೆಕ್ಟ್ ಗಜ್ಮನೆ.
ಗಜಮರಿ ಗಜಮರಿ ನಂದು ಡೈರೆಕ್ಟ್ ಗಜಮರಿ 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 ಗಜ ಗಜ ಮಾಡಿ ಎಂದು ಬೀಳೋದರೆ. ಗಜಮರಿ ಗಜಮರಿ ನಂದು ಡೈರೆಕ್ಟ್ ಗಜಮರಿ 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 ಗಜ ಗಜ ಮಾಡಿ ಎಂದು ಬೀಳೋದರೆ.
ನಮ್ ಡೈರೆಕ್ಟ್ ಗಜ್ಮನೆ.
ಹೌದೌದು, ಅಂದಾಗ ಇಷ್ಟಪ್ಪ ಹೊರಗೆ ಬೀಳತ್ತಾವು.
ಎರಡು ಸಲ ಮಾಡವ ಗಜ್ಮ, 5 ನಿಮಿಷನಾಗ 10 ಸಲ ಮಾಡವಿದೇನ
ಯಪ್ಪ ನೋಡಲ್ಲಿ ಯಾರೋ ಸಾವ್ಕಾರ ಏನೋ ಕರ್ಯಾಕತ್ತಾರಂತ, ಎಲ್ಲಾರು ಇಲ್ಲಿಗೆ ಬಂದಾರು.
ಹಾ ಹೇವ,
ನಡಿ,
ಇನ್ನು ಒಂದ್ 5 ನಿಮಿಷ ನಿತ್ರ ಅಂದ್ರೆ ಅವ್ರೆಲ್ಲ ಇಲ್ಲೇ ಇಲ್ಲಿ ಬರ್ತಾರೆ. ಅವನು ನಾ ಪಾಟ್ನ ಗೌಡ್ರ ಮನೆಗೆ ಹೋಗುದಕ್ಕ ನಿಮ್ಮ ಮನ್ಯಾಗ ಇರ್ಬೇಕ.
ಕಾಲ್ ಮಾಡ್ತಾರ ನಡಿ. ಕೈ ಹಿಡಿ, ಹೋಗೇ ಬಿಡುನು.
ಹಾ ಬಾ, ಮತ್ತೆ ಯಾಕ ಇವ್ರು ಕೂಡ ಇಲ್ಲಿ ಯಾರು ಏನೈತಿನ ತಮ್ಮ ನೀನ ಗಪ್ ಹೋಗು ಶಿಂದೆ.
ಬರ್ತೀನಿ, ಭಾಳ ತನ್ನ ನಿತ್ರ ಕಾಲ್ ಮರಿನಲ್ಲಿ
ಮಾವ.
ಹಾ ಮತ್ತೆ ಮಾಮತಿಯ?
ಎರಡನೇ ವರ್ಷ ಬರ್ತನ ಹೋಗಿ, ಇನ್ನೊಮ್ಮೆ ಬರ್ತನ ಹೋಗು.
ಹಾ ನೋಯ್ ಬರ್ತೀಯ?
ಹಾಂ,
ಬರಕ್ಕೆ ಬಾ.
ಬಾ.
ಗಜ್ಮ ಪಕ್ಕ ಆಗಲ್ಲ ಅದು. ಹೋಗಿ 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 ಮುತ್ಯ, ಎರಡನೇ ಸಲಕ್ಕೆ ಬರ್ತೈತಿ ಅದು. ನಾಲ ಅವಾಗ ನೋಡ್ತಾನೆ.